ತಮಿಳ್ ಬಹುಭಾಷಣ ಹಾಸನ್ ಅವರು ಕನ್ನಡ ತಮಿಳಿನಿಂದ ಹುಟ್ಟಿದೆ ಅನ್ನುವಂತ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ಕೊಟ್ಟು ಕನ್ನಡದ ಬಗ್ಗೆ ಹೇಳಿರುವಂತಹ ಮಾತರಿಗೆ ನೀನು ಹೇಳ್ತಾರೆ ಕನ್ನಡ ಎಲ್ಲಿಂದೂ ಹುಟ್ಟಬೇಕಾಗಿರ್ಲಿಲ್ಲ ಅದು ತಾನೇ ತಾನೇ ಹುಟ್ಟಿದೆ ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ ಆ ಬೆಳೆಸಿದ ಭಾಷೆ ಕನ್ನಡ ಹೇಗ್ ಹುಡ್ತು ಏನು ಹುಡ್ತು ಕನ್ನಡಿಗೆ ಗೊತ್ತಿಲ್ಲ ನಾವು ಬೇರೆ ತಿಳ್ಕೊಬೇಕಾಗಿ ತಿಳ್ಕೋಬೇಕಾಗಿತ್ತು ಭಾಷೆಗಳ ನಡುವೆ ಭಾವೈಕ್ಯತೆ ನಟರು ಈ ರೀತಿಯಾದಂತಹ ವೈಮಾನೆ ಕೆಲವು ಸಲ ಕೆಲವು ಸಲ ಆಗ್ತದೆ ಏನೋ ಭಾವನಾತ್ಮಕ ಹೋಗಿ ನಾವೇ ಗ್ರೇಜ್ ಅನ್ಕೊಂಡು ಮಾತಾಡ್ತಾರೆ ಯಾವತ್ತು ಯಾವೊಬ್ಬ ವ್ಯಕ್ತಿನೂ ನಾನು ಗ್ರೇಜ್ ಅನ್ಕೋಬಾರ್ದು ನಾನು ಗ್ರೇಟ್ ಹೊಂದ್ಕೋಬಾರ್ದು ನಾವು ಗ್ರೇಜ್ ಅನ್ಕೋಬೇಕು ಯಾಕೆಂದ್ರೆ ನಾನು ಇವತ್ತು ಶ್ರೀನಾಥ್ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ನಾನ್ ಶ್ರೀನಾಥ್ನ ಅಲ್ಲ ನನ್ನನ್ನು ಬೆಳೆಸೋದು ನೀವೆಲ್ಲ ಕಲ್ ನಾವು ಅಂತ ಬರ್ಬೇಕಾದ್ರು ಆ ಭಾವನೆ ಇಟ್ಕೊಂಡೆ ಯಾವುದೇ ಭಾಷೆ ಇರಲಿ ಯಾವುದೇ ಆಗಲಿ ನಾವು ಅಂತ ಮಾತಾಡಬೇಕು ಅಂತ ನನ್ನಿಂದ ನನ್ನಿಂದ ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್ ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ನಾವು ಕಲೋಕ್ಕಾಗಿ ಎಷ್ಟು ರಾಜನಿಂದ ನಾವು ಕಲಿಸ್ಕೊಂಡು ಬಂದಿದ್ದೀವಿ ನಮಗೆ ಗೊತ್ತಿಲ್ಲ ಅಮ್ಮ ನಿಮ್ಮ ಆಸೆ ಆದ್ರೆ ನಿಮ್ಮ ಆಸೆಗೆ ಮೂರ್ ಲಕ್ಷ ಬರೋದಾದ್ರೆ ಬರುತ್ತೆ ಬರಲಿಲ್ಲ ಅಂದ್ರೆ ಗೆಲ್ಸ ಯಾಕಂದ್ರೆ ಪದ್ಮಭೂಷಣ ಅಂತ ಟೈಗ ಬರ್ಲಿ ಬಿಡ್ಲಿ ಪದ್ಮಭೂಷಣ ಆಸವತ್ತ ಏನಾರಿ ನನಗೆ ಕೊಟ್ಟಿದ್ರಿಗೆ ನಮ್ಮ ಶ್ರೀನಾಥ್ ಅಂತ ಆ ಒಂದು ಪ್ರಶಸ್ತಿ ಸಿಕ್ಕಿದೆಯಲ್ಲ ಅದು ಈ ಐವತ್ತು ವರ್ಷ ಶುಭಮಂಗಳ ಆದಮೇಲೆ ಶ್ರೀನಾಥ್ ಪ್ರತಿಯೊಂದು ಪರಿಚಯ ಆಗಿತ್ತು ಆ ಐವತ್ತು ವರ್ಷದಿಂದ ಆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಿಲ್ಲ ಅದು ಒಂದು ಗುರುಕಂಜಿ ಕಮ್ಮಿ ಆಗಿಲ್ಲ ಜಾಸ್ತಿ ಆಗ್ತಾನೆ ಹೋಗ್ತಾ ಆ ಜಾಸ್ತಿ ಆಗ್ತಾ ಹೋಗ್ತಾ ಇರೋದಷ್ಟೇ ನಾನು ನನ್ನ ವಯಸ್ಸನ್ನು ಮರೆತು ಹೀಗೆ ಇರ್ತೀನಿ ಹೀಗೆ ಇರ್ತೀನಿ ಶ್ರೀನಾಥ ಇರೋದು ನೀವು ನಿಮ್ಮಿಂದ ನನಗೆ ಸಿಕ್ಕಿದೆ ಪ್ರಶಸ್ತಿ ಅಷ್ಟೇ ನನಗೆ ಸಂತೋಷ ఇంత మగున ధన్యవాదాలు అంధకార్య ప్రతి ధన్యవాద హ ఆసె ప్రీతి ఇది ప్రణయరాజ అంతా హగర్వా ప్రణయ అన్న ಪ್ರೇಮದ ಮತ್ತೊಂದು ಮುಖ ಅದು ಪ್ರಣಯಕ್ಕೆ ಕೆಲವು ಕಡೆ ಬೇರೆ ಅರ್ಥಗಳು ಕೊಡ್ತಾರೆ ಆದರೆ ಪ್ರಣಯ ಅನ್ನೋದು ಹೃದಯ ಹೃದಯ ಸೇರಿದಾಗ ಪ್ರಣಯ ಆಗುತ್ತೆ ಅಷ್ಟೇ ಅದನ್ನು ನೀವು ಕೊಟ್ಟಿದ್ದೀರಿ ನಾರಾಜಾಗಿದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್